ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇವರೇನು ಪದೇ ಪದೇ ಚಂದನ್ ಶೆಟ್ಟಿ niveditha gowda ಬಗ್ಗೆ ಹೇಳ್ತಿದ್ದಾರೆ ಅಂದ್ಕೋಬೇಡಿ. ನಾವಿವತ್ತು ಈ ವಿಡಿಯೋ ಮಾಡ್ತಿರೋದಕ್ಕೆ ಹಲವು ಕಾರಣ ಇದೆ. ನಿನ್ನೆಯೊಂದು ವಿಡಿಯೋ ಮಾಡಿದ್ವಿ, ಆ ವಿಡಿಯೋಗೂ ಕೂಡ ಹಲವರು ವಿಭಿನ್ನವಾಗಿ ಕಮೆಂಟ್ ಮಾಡಿದ್ರು. ಆದ್ರೆ ಬಹುತೇಕರು ಹೇಳಿದ್ದು ಒಂದೇ, niveditha gowda ಅವರ ತಾಯಿಗೆ ಈ ರೀಲ್ಸ್ ಹುಚ್ಚೆಲ್ಲ ಯಾಕೆ ಬೇಕು ಅಂತ. ಈ ಬಗ್ಗೆ ಒಂದಿಷ್ಟು ವಿಷಯವನ್ನ ಹಂಚ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಿದೀವಿ. ಆತ್ಮೀಯರೇ, ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ಜನ ಹಾಕೋ ಬಟ್ಟೆ ನೋಡಿ ಅವರ ವ್ಯಕ್ತಿತ್ವ ಅಳಿಬಾರ್ದು ಅಂತ. ಅದೇ ರೀತಿ ಯಾರೋ ಒಂದಿಷ್ಟು ರೀಲ್ಸ್ ಮಾಡ್ತಾರೆ ಅಂದ ಕೂಡಲೇ ಅವರ ಕ್ಯಾರೆಕ್ಟರ್ ಬಗ್ಗೆ ಸರ್ಟಿಫಿಕೇಟ್ ಕೊಡೋದು ತಪ್ಪು. ಇದನ್ನೇ ಈಗ ಹೇಳೋಕ್ ಬಂದಿರೋದು. ಆತ್ಮೀಯರೇ, ನಟಿ niveditha gowda ಅವರ ತಾಯಿ hema Ramesh ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಚರ್ಚೆ ಅನ್ನೋದಕ್ಕಿಂತ ನಿಂದಕರ ಹಾವಳಿ ಹೆಚ್ಚಾಗ್ತಾ ಇದೆ. ನಿವೇದಿತಾ ತಾಯಿ ಮಾಡೋ ರೀಲ್ಸ್ಗಳು ಅದ್ಯಾಕೋ ಒಂದಿಷ್ಟು ವರ್ಗದವರನ್ನ ಕಣ್ಕೆಂಪಗೆ ಮಾಡ್ತಾ ಇದೆ. ಹಾಗಾದ್ರೆ ಅಸಲಿಗೆ ನಿವೇದಿತಾ ಅವರ ತಾಯಿಯ ಹಿನ್ನೆಲೆ ಏನು? ಅವರ ತಂದೆ ಏನ್ ಮಾಡ್ತಿದ್ದಾರೆ? ರಮೇಶ್ ಅವರ ಹಿನ್ನೆಲೆ ಏನು? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇತ್ತೀಚೆಗೆ ರೀಲ್ಸ್ ಅನ್ನೋದು ಒಂಥರ ಕಾಯಿಲೆ ಆಗೋಗಿದೆ. ಆಡೋ ಮಕ್ಕಳಿಂದ ಹಿಡಿದು ಹಣ್ಣಣ್ಣು ಮುದುಕ ಮುದುಕಿಯರವರೆಗೂ ರೀಲ್ಸ್ ಮಾಡೋರಿದ್ದಾರೆ. ಒಂದಿಷ್ಟು ಮಂದಿ ಶೋಕಿಗೋಸ್ಕರ ರೀಲ್ಸ್ ಮಾಡಿದ್ರೆ ಬಹುತೇಕರು ಇದ್ರಲ್ಲೂ ಸಂಪಾದನೆ ಮಾಡಬಹುದು ಅನ್ನೋ ಕಾರಣಕ್ಕೆ ರೀಲ್ಸ್ ಹುಚ್ಚು ಹಿಡ್ಸ್ಕೊಂಡಿದ್ದಾರೆ. ಲೈಕ್ ಕಮೆಂಟ್ಗೋಸ್ಕರ ಮಾಡಬಾರದನ್ನ ಮಾಡ್ತಾರೆ ಬಿಡಿ. ಕೆಲವೊಬ್ರಂತೂ ಮಾನ ಮರ್ಯಾದೆಯನ್ನ ಬೀದಿಗೆ ಬಿಟ್ಟು ನಿಂತಿದ್ದಾರೆ. ಅದನ್ನೆಲ್ಲ ನೀವು ನೋಡೇ ಇರ್ತೀರಾ. ಆದ್ರೆ ನಟಿ niveditha gowda ತಾಯಿ ರೀಲ್ಸ್ ಮಾಡ್ತಿರೋದು ಅದ್ಯಾಕೋ ಕೆಲವರ ಕಣ್ಣಿಗೆ ಕೆಟ್ಟದಾಗಿ ಕಾಣ್ತಾ ಇದೆಯೋ ಗೊತ್ತಿಲ್ಲ. hema Ramesh ಶೋಕಿಗೋಸ್ಕರ ವಿಡಿಯೋ ಮಾಡ್ತಿಲ್ಲ ಅಥವಾ ರೀಲ್ಸ್ನಲ್ಲಿ ಕಾಸು ಮಾಡಬೇಕು ಅಂತ ಈ ಕೆಲಸ ಮಾಡ್ತಿಲ್ಲ. ಏನೋ ತಮ್ಮ ಖುಷಿಗೆ ಆಗೊಂದು ಈಗೊಂದು ವಿಡಿಯೋ ಮಾಡ್ತಾರೆ, ಅದು ಕೂಡ ಮೈತುಂಬ ಬಟ್ಟೆ ಹಾಕೊಂಡು. ಇನ್ನೊಂದು ವಿಷಯ ಹೇಳಬೇಕು, ತಮ್ಮ ಗಂಡನ ಜೊತೆ ಇರೋ ವಿಡಿಯೋವನ್ನ ಹಂಚ್ಕೊಳ್ತಾರೆ. ಹೀಗಿರುವಾಗ ಅದ್ಯಾಕೆ ಹೇಮಾ ರಮೇಶ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದಾರೆ ಒಂದು ಗೊತ್ತಾಗ್ತಿಲ್ಲ. ಆತ್ಮೀಯರೇ, ನಿಮಗೊಂದು ವಿಷಯ ಗೊತ್ತಿರ್ಲಿ, ಮಗಳು ಮತ್ತು ಪತ್ನಿ ರೀಲ್ಸ್ ಮಾಡಿದ ದುಡ್ಡಲ್ಲೇ ಬದುಕು ನಡೆಸಬೇಕು ಅನ್ನೋ ದುರ್ದೈವ ಇಲ್ಲ. ಯಾಕಂದ್ರೆ niveditha gowda ಅವರ ತಂದೆ ದೊಡ್ಡ ಉದ್ಯಮಿ. ಮೈಸೂರಲ್ಲಿ ಅವರದ್ದೇ ಆದ ಸ್ವಂತ ಉದ್ಯಮ ಇದೆ. ತಾವೇ ನಾಲ್ಕು ಜನರಿಗೆ ಕೆಲಸ ಕೊಟ್ಟು ಸಂಪಾದನೆ ಮಾಡ್ತಿದ್ದಾರೆ. ಹೀಗಿರುವಾಗ ಈ ರೀಲ್ಸ್ನಿಂದ ಬರೋ ಪುಡಿಗಾಸಿಗೆ ಆಸೆ ಪಡ್ತಾರ? ನೀವೇ ಒಮ್ಮೆ ಊಹಿಸ್ಕೊಂಡು ನೋಡಿ. ಆತ್ಮೀಯರೇ, niveditha gowda ಇವತ್ತು ಕರ್ನಾಟಕಕ್ಕೆ ಪರಿಚಯ ಆಗಿದ್ದಾರೆ ಅಂದ್ರೆ ಅದು ರೀಲ್ಸ್ ಮೂಲಕವೇ. ಟಿಕ್ಟಾಕ್ ಇದ್ದ ಕಾಲದಲ್ಲೇ ನಟಿ ನಿವೇದಿತಾ ಫೇಮಸ್ ಆದವರು, ಆ ಮೂಲಕವೇ ಬಿಗ್ ಬಾಸ್ಗೆ ಬಂದವರು. ಆಗಲೂ ಏನು ನಾನ್ ದೊಡ್ಡ ಸ್ಟಾರ್ ಆಗ್ತೀನಿ, ಈ ಟಿಕ್ಟಾಕ್ ಮಾಡೋದ್ರಿಂದಲೇ ಹೀರೋಯಿನ್ ಆಗ್ತೀನಿ ಅನ್ಕೊಂಡವರಲ್ಲ.
ಲಕ್ ಚೆನ್ನಾಗಿತ್ತು, ನಿವೇದಿತಾ ಅದೃಷ್ಟ ಕೈ ಹಿಡಿತು. ಕೆಟ್ಟದಾಗಿ ಕಮೆಂಟ್ ಮಾಡೋರು ಒಂದು ತಿಳ್ಕೊಳ್ಳಿ, ರೀಲ್ಸ್ ಮಾಡೋರೆಲ್ಲ ಕೆಟ್ಟೋರಲ್ಲ, ನಾಲ್ಕು ಗೋಡೆ ಮಧ್ಯೆ ಇರೋರೆಲ್ಲ ಒಳ್ಳೆಯವರು ಅಲ್ಲ. ಆತ್ಮೀಯರೇ, niveditha gowda ಇವತ್ತು ಡಿವೋರ್ಸ್ ಪಡ್ಕೊಂಡು ಒಂಟಿಯಾಗಿದ್ದಾರೆ ಅಂದ್ರೆ ಅದು ಅವರ ವೈಯಕ್ತಿಕ ವಿಷಯ. ಆದ್ರೆ ಇದಕ್ಕೂ ಅವರ ಅಮ್ಮನನ್ನೇ ಮುಂದೆ ತರ್ತಿದ್ದಾರೆ. ಅಮ್ಮ ಹೀಗಿರೋದ್ರಿಂದಲೇ ಮಗಳು ಹೀಗಾಗಿರೋದು ಅಂತ. ಇವತ್ತು hema Ramesh ಸಂಸಾರ ಏನು ಬೀದಿಗೆ ಬಂದಿಲ್ಲ. ಇಬ್ರು ಮಕ್ಕಳು ಮುದ್ದಾದ ಗಂಡನ ಜೊತೆ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಯಾರ್ ತಾನೆ ತಮ್ಮ ಮಕ್ಕಳ ಸಂಸಾರ ಹಾಳಾಗ್ಲಿ ಅಂತ ಇಷ್ಟಪಡ್ತಾರೆ? ಒಂದ್ ವೇಳೆ ಮಗಳ ಸಂಸಾರ ಹಾಳಾದ್ರೂ ಪರವಾಗಿಲ್ಲ ಅಂತಿದ್ರೆ ಅವರು ನಿಜಕ್ಕೂ ಹೆತ್ತವರೇ ಅಲ್ಲ ಬಿಡಿ. ನೆಲಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲು ಅನ್ನೋ ಹಾಗೆ ಎಲ್ರೂ ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ಆತ್ಮೀಯರೇ, ಇಲ್ಲೊಂದು ವಿಷಯ ಹೇಳಲೇಬೇಕು. ಸುಮಾರು ಒಂದು ವರ್ಷದ ಹಿಂದೆ ಡ್ರೋನ್ ಪ್ರತಾಪ್ ಅಂದ್ರೆ ಜನ ಉರಿದ್ ಬೀಳ್ತಾ ಇದ್ರು. ಅವನು ಡೋಂಗಿ, ಸಾವಿರಾರು ಜನರಿಗೆ ಮೋಸ ಮಾಡಿದ್ದಾರೆ, ಆತ ಹೇಳೋದೆಲ್ಲ ಸುಳ್ಳು, ಅದು ಇದು ಅಂತ ಕೆಟ್ಟದಾಗಿ ನೋಡ್ತಾ ಇದ್ರು. ಆದ್ರೀಗ ಅದೇ ಡ್ರೋನ್ ಪ್ರತಾಪ್ ಅಂದ್ರೆ ಎಲ್ರೂ ಕೊಂಡಾಡ್ತಿದ್ದಾರೆ, ಇಂಥ ಒಳ್ಳೆ ಹುಡುಗನ ಬಗ್ಗೆ ಇಷ್ಟು ದಿನ ಕೆಟ್ಟದಾಗಿ ತಿಳ್ಕೊಂಡುವಲ್ಲ ಅಂತ. ಹಾಗೆಯೇ ಎಲ್ಲರ ಬಗ್ಗೆಯೂ ಹತ್ತಿರದಿಂದ ತಿಳ್ಕೊಂಡಾಗ ಮಾತ್ರ ಅವರ ವ್ಯಕ್ತಿತ್ವ ಗೊತ್ತಾಗೋದು. ಯಾರೋ ನಾಲ್ಕು ಜನ ಹೇಳಿದ ಮಾತನ್ನ ಕೇಳಿಯೋ ಅಥವಾ ಅವ್ರು ಮಾಡೋ ರೀಲ್ಸ್ ನೋಡಿಯೋ ವ್ಯಕ್ತಿತ್ವ ಅಳಿಯೋದಿಕ್ಕಾಗಲ್ಲ. ಅವರಿಗೂ ಒಂದು ಸಂಸಾರ ಇದೆ, ಇಬ್ರು ಮಕ್ಳಿದ್ದಾರೆ. ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕೋದಿಕ್ಕೂ ಮೊದಲು ಸ್ವಲ್ಪ ಯೋಚನೆ ಮಾಡಿ ನೋಡಿ. ಆತ್ಮೀಯರೇ, ನಾವಿವತ್ತು ಈ ವಿಡಿಯೋ ಮಾಡ್ತಿರೋದು ಹೇಮಾ ಅವರ ಬಗ್ಗೆ ಸರ್ಟಿಫಿಕೇಟ್ ಕೊಡೋದಿಕ್ಕಾಗಲಿ ಅಥವಾ ಅವರು ಹಾಗಲ್ಲ ಹೀಗೆ ಅಂತ ಹೇಳೋದಕ್ಕಾಗಲಿ ಮಾಡಿದ್ದಲ್ಲ. ಆಕೆಯೂ ಕೂಡ ನಮ್ಮಂತೆ ಒಂದು ಹೆಣ್ಣು. ಸಮಾಜದಲ್ಲಿ ಅನಾಚಾರ ಮಾಡಿಕೊಂಡು ರಾಜಾರೋಷವಾಗಿ ಓಡಾಡೋ ಅದೆಷ್ಟೋ ಮಂದಿ ಇದ್ದಾರೆ. ಅಂಥವರನ್ನೆಲ್ಲ ಬಿಟ್ಟು ರೀಲ್ಸ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಕೆಟ್ಟದಾಗಿ ಕಮೆಂಟ್ ಮಾಡೋದು ಎಷ್ಟು ಸರಿ ಅಲ್ವಾ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.